ಅಣ್ಣ ಹದಿನೈದು ರೂಪಾಯಿಗೆ ಏನು ಬಿಲ್ಡಿಂಗ್ ಕಟ್ತಾರೆ ಅಣ್ಣ ಅವರು? ಏನು ಜನ ಇದ್ದೀರಪ್ಪ, ಇಷ್ಟೊಂದು ಗಲೀಜ ಇಡಪ್ಪ. ಇದೇ ಗಾಯ್ಸ್ ಹೇಳಿದ್ದು ಟಾಪ್ ಬಾಕ್ಸು ಚೆನ್ನಾಗಿ ಫಿಟ್ ಆಗಿದೆಯಲ್ಲ, ಕಲ್ಲರು ಗಾಡಿ ಕಲ್ಲರ್ ಎಲ್ಲ. ಇಲ್ಲಿಗೆ ಬಂದಮೇಲೆ ಕನ್ನಡ ಕಲಿಯೋದು ನಮ್ಮ ಧರ್ಮ ಗಾಯ್ಸ್. ಏಕೆಂದರೆ ನಾವು ಒಂದು ಊರಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಅಲ್ಲೇ ಅನ್ನ ತಿಂತಾ ಇದ್ದೀವಿ ಅಂದರೆ ಮಸ್ಟ್ ಆ್ಯಂಡ್ should ಅಲ್ಲೇ ಏನು ಲ್ಯಾಂಗ್ವೇಜ್ ಇದೆ ನಾವು ಅದು ಕಲಿಬೇಕು. ನಮ್ಮ ವ್ಯವಹಾರ ಭಾಷೆನೇ ಅದಾಗಿರುತ್ತೆ. ಎಲ್ಲ ಟೈಮಲ್ಲೂ ನೀವು ಹಿಂದಿಲೇ ಮಾತಾಡೋಕ್ಕಾಗುತ್ತಾ, ಇಂಗ್ಲೀಷಲ್ಲೇ ಮಾತಾಡೋಕ್ಕಾಗುತ್ತಾ? ಒಂದು ಎಕ್ಸಾಂಪಲ್, ನಾವೇ ಈಗ ಆಂಧ್ರಾಗ ಹೋಗ್ಬಿಟ್ರೆ ಕನ್ನಡ ಮಾತಾಡಿದ್ರೆ ಅಲ್ಲಿ ಅರ್ಥನೇ ಆಗಲ್ಲ ಯಾರಿಗೂ. ಹಲೋ ಫ್ರೆಂಡ್ಸ್, ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Thank you for thousand subscribers guys. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ. ಆ್ಯಕ್ಚುಲಿ ಗಾಯ್ಸ್ ಏನು ಗೊತ್ತಾ, ಊರಿಗೆ ಹೋಗಿ ತುಂಬ ದಿನವೇ ಆಯ್ತು ಅಂತ ಅಂದ್ಕೊಳ್ಳಿ. ಮತ್ತು ನನ್ನ ಜರ್ನಿ ಎಲ್ಲ ಬರೀ ನೈಟ್ ಜರ್ನಿ ಆಗ್ತೈತೆ, ವರ್ಕ್ ಬ್ಯುಸಿಲಿ ಎಲ್ಲೂ ಆಚೆ ಕಡೆ ಹೋಗೋಕೆ ಕೂಡ ಆಗ್ತಿಲ್ಲ. ಬಿಡು ಮಾಡ್ಕೊಂಡೆಲ್ಲೋ ಪ್ಲ್ಯಾನ್ ಮಾಡಬೇಕು. ಆ್ಯಕ್ಚುಲಿ ಗಾಯ್ಸ್ ಇವತ್ತು ಫೆಬ್ರವರಿ ಫೋರ್ಟೀನ್ತು. ಹೌದು, ಲವರ್ಸ್ಗೆಲ್ಲ ವ್ಯಾಲೆಂಟೈನ್ಸ್ ಡೇ ಆದರೆ ನಮ್ಮ ಭಾರತೀಯ ಎಲ್ಲ ಯುವಕರಿಗೆ, ಯಾರೆಲ್ಲ ಮಿಲ್ಟ್ರಿಗೆ ಹೋಗೋ ಆಸೆ ಇಟ್ಕೊಂಡಿರೋರಿಗೆ ಒಂದು ದುಃಖಕರವಾದ ದಿನ ಇವತ್ತು. ಹೇಗೆ ಅಂತ ಗೊತ್ತು ತಾನೆ, ಪುಲ್ವಾಮಾ ದಾಳಿ ಆಗಿತ್ತು, ಎಷ್ಟೋ ಜನ ಸೋಲ್ಜರ್ಸು ಅಲ್ಲೇ ಪ್ರಾಣ ಬಿಟ್ಟಿದ್ರು. ಆ್ಯಕ್ಚುಲಿ ಗಾಡಿಗೆ ಒಂದು ಬ್ಲೂಟೂತ್ ಸಿಕ್ತು ಗಾಯ್ಸ್, ಬ್ಲೂಟೂತ್ ಆರ್ಡ್ರ್ ಮಾಡಿದೆ, ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ದು. ಲಿಂಕ್ ಹಾಕಿರ್ತೀನಿ ನೋಡಿ. ತುಂಬ ಚೆನ್ನಾಗಿದೆ ಸಾಂಗ್ಸ್, ಸೌಂಡ್ಸು, ಫೋನ್ ಮಾತಾಡೋಕ್ಕೆ ಎಲ್ಲ ಏನು ಡಿಸ್ಟರ್ಬ್ ಆಗಲ್ಲ, ಆ ಥರ ಇದೆ. ಓವರಾಲ್ ವರ್ತ್ ಅಂತ ಅನ್ನಿಸ್ತು. ಏಕೆಂದರೆ ಅಲ್ಲೆಲ್ಲಾದರೂ ಹಾಕಿಸ್ಬೋದು, ಎಲ್ಲೂ ಕೂಡ ವಾರಂಟಿ ಕೊಡಲ್ಲ. ಇದು ವಾಟರ್ ಪ್ರೂಫ್ ಕೂಡ ಇದೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಓಹೋ ಹೋ ಹೋ ಹೋ, ನಾಳೆಗೆ ಹಾಕೋಣ ಇಂಡಿಕೇಟ್ರ, ನಾಳೆಗೆ ಹಾಕು ಮನೆಗೆ ಹೋಗ್ಬಿಟ್ಟು. ಏನು ಗುರು ಜನಗಳು ಯಾವಾಗ ಕಲಿತಾರೋ, ನಾವು ಯಾವಾಗ ಕಲಿಸ್ಬೇಕು ಅವ್ರಿಗೆಲ್ಲ, ಒಂದು ಗೊತ್ತಾಯ್ತಾ ಇಲ್ಲ.
Two thousand years later.
No, ಅವ್ರು ಯಾರಿಗೂ ಇವ್ರು ಇಷ್ಟ ತಕ ಮಾಡ್ತಾರೆ. ಹ್ಞೂ ಅಣ್ಣ ಹದಿನೈದು ರೂಪಾಯಿಗೆ ಏನು ಬಿಲ್ಡಿಂಗ್ ಕಟ್ತಾರೆ ಅಣ್ಣ ಅವರು? ಏನು ಜನ ಇದ್ದೀರಪ್ಪ. ಹ್ಞೂ ಅಣ್ಣ ಎಷ್ಟೊತ್ತಣ್ಣ? ಇನ್ನೇನಿಲ್ಲಪ್ಪ, ಹೇಳಪ್ಪ.
ಅಣ್ಣ ಹಿಂದಕ್ಕೆ ಯಾಕಣ್ಣ ಬರ್ತಾರೆ? ನೀವು ಪ್ರಾಬ್ಲಮ್ ಇರೋದು ನಿಮ್ಮ ತಾನೇ, ನೀವು ರೆಡಿ ಮಾಡ್ಕೊಳ್ಳಿ. ಏನು ಅವ್ರು ಹೋಗಲ್ಲ ಅಂದರೆ ಪ್ರಾಬ್ಲಮ್ ನಿಮ್ಮದೇ ತಾನೇ? ಹಾಂ, ದುಡ್ಡು ಕಟ್ಟಾಗೈತಾನೆ. ಹದಿನೈದು ರೂಪಾಯಿಗೆ ಏನು ಬಿಲ್ಡಿಂಗ್ ಕಟ್ತಾರೆ ಅಣ್ಣ ಅವರು?
ಸ್ಲಿಪ್ ಕೊಡ್ತಾವ್ರಲ್ಲ ಅದು ಸ್ಲಿಪ್ ಕೊಡ್ತಾವ್ರಲ್ಲ,
ಹಾಂ, ಮತ್ತೆ ಅಲ್ಲೇ ಕಟ್ಟಿ ಅಲ್ಲಿ ಕಟ್ಟಿಸ್ಕೊಂತಾರ ಮತ್ತೆ ಮತ್ತೇನು ದುಡ್ಡು?
ಕಟ್ಟಿಸ್ಕೊಳಲ್ಲ, ಅದನ್ನೇ ಹೇಳ್ತಾ ಇದ್ದೀವಿ. ಹೇಳಿದ ಮತ್ತೆ
ಅಣ್ಣ ಅಲ್ಲಿ ಕಟ್ಟಿಸ್ಕೊಳ್ಳೋದು ಬಂತಲ್ಲ, ಹೋಗಿ ನೀವು.
ಅಲ್ಲಿ ಅದು ನಾಳೆಗೆ ರಿಫಂಡ್ ಆಗಲ್ವಾ ಅದು? ಅವ್ರಿಗೆ ಸ್ಲಿಪ್ಪೇ ಕೊಡ್ತಾ ಇದ್ದೀವಲ್ಲ.
ಓ, ಇನ್ನೊಂದು ಗೋಳ ಆಯ್ತು ಗುರು ಇವ್ರದ್ದು. ಅಲ್ಲಿ ಯಾರು ಇರಲ್ಲ ಚೆಕ್ಕಿಂಗೆ, ಇವ್ ಅಣ್ಣ ಬಿಡ್ತಾ ಇಲ್ವಲ್ಲ ಅಂತ. ಓ, ಕತೆ ಆಯ್ತು ಕಣ, ಇಲ್ಲೇ ಅರ್ಧ ಗಂಟೆ ಆಯಿತು.
ಅಲ್ಲ, ಫೇಲ್ಯೂರ್ ಬಂದಿರುತ್ತೆ ಅವ್ರಿಗೆ ಸ್ಲಿಪ್ ಕೊಟ್ಟಿದ್ದೀವಿ ತೆಗೆದು, ಅದು ಅದೇ ಹೊಸ್ದಾಗಿ ಇದಾಗ್ಬಿಡ್ತದ.
ಏ ಎಲ್ಲರೂ ಹಂಗೆ ಅಣ್ಣ. ನಾನು ಇಲ್ಲಿ ಹ್ಞೂ ಸರಿ ಕಣ. ಹಿಡ್ಕೋತಾರಣ್ಣ ಹದಿನೈದು ರೂಪಾಯಿಗೆಲ್ಲ. ಏಯ್ ಆಯಿತು ನೋಡೋಣ. ನೋಡಿದ್ರಲ್ಲ ಗಾಯ್ಸ್, ಅಲ್ಲಿ ಏನಾಗಿದೆ ಅಂದರೆ ಅವ್ನು ಫಿಫ್ಟೀನ್ ರುಪೀಸ್ ಫೋನ್ಪೇ ಮಾಡಿದ್ದಾನೆ, ಇವಂದ್ರಲ್ಲಿ ಸಕ್ಸಸ್ ಆಗೈತೆ. ಅಲ್ಲಿ ಟೋಕನ್ ಕೊಡುವಾಗ ಫೇಲ್ಡ್ ಅಂತ ಬಂದೈತೆ. ಹಾಂ, ನೆಕ್ಸ್ಟು ಅವ್ನು ಹೋಗು ಅಂತ ಹೇಳ್ತವನ, ಇವನು ಹೋಗ್ತಿಲ್ಲ. ಅಲ್ಲಿ ಕೇಳ್ತಾರೆ ಆ ರೋಡಲ್ಲಿ, ಅಲ್ಲಿ ಔಟ್ ಆಗುವಾಗ ಕೊಡಿ ಟಿಕೆಟಾ ಅಂತ. ಅವ್ರು ಹೇಳಿದ್ದಾರೆ ಹೋಗಪ್ಪ ಅದರಲ್ಲೇ ಆಗುತ್ತೆ ಅಂತ, ಅವ್ನು ಕೇಳ್ತಿಲ್ಲ. ಅಲ್ಲೇ ಒಂದು ಹತ್ತು ಹದಿನೈದು ನಿಮಿಷ ವೇಸ್ಟ್ ಗೈಸ್. ಫುಲ್ ಬೆವತೋಗ್ಬಿಟ್ಟೆ ಅಂದ್ಕೊಳ್ಳಿ. ಹ್ಞೂ, ಇವನು ಎಲ್ಲಿ ಓವರ್ಟೇಕ್ ಮಾಡ್ತಾನೆ, ಬೈಕರ್ಗಳು ಎಲ್ಲಿ ಹೋಗ್ಬೇಕು ಗುರು, ಗೂಬ್ ನನ್ನ ಮಕ್ಕಳು ಸವಾಸಗಳು. ನೈಟ್ ಜರ್ನಿ ಮಾಡೋದೇ ಒಂದು ಖುಷಿ ಗುರು, ಏನಂತೀರಾ? ಬೆಂಕಿ ಅಲ್ಲ. ಈ ಗಾಡಿ ಬೇರೆ ಬ್ಯಾಗ್ ಏನಿಲ್ಲ ಗಾಯ್ಸ್, ಬೆನ್ನಲ್ಲಿ ಬಟ್ಟೆ ಗಿಟ್ಟೆ ಎಲ್ಲ ನೋಡಿದ್ರಲ್ಲ, ಟಾಪ್ ಬಾಕ್ಸ್ ಒಳಗೆ ಹೋಗ್ಬಿಡೈತೆ, ಆರಾಮಾಗಿ ಹೋಗ್ಬೋದು. ಒಂದು ಟಾಪ್ ಬಾಕ್ಸ್ ಬೇಕೇ ಬೇಕು. ಹಂಗಂತ ಹೋಗಿ ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಅಕ್ಕಿ ಮೂಟೆ ಎಲ್ಲ ಕಟ್ಕೊಬರೋಕ್ಕಾಗಲ್ಲ. ಲೈಟ್ ವೆಯ್ಟ್ ಬೆನ್ನಿಗೆ ಒಂದು ಫೈವ್ ಸಿಕ್ಸ್ ಕೆ ಜಿ ತನಕ ತಡೆಯುತ್ತೆ. ಆರಾಮಾಗಿ ಹಿಂದೆ ಇಟ್ಕೊಂಡು ಟಾಪ್ ಬಾಕ್ಸ್ ಲಾಕ್ ಮಾಡ್ಕೊಂಡು ಹೋಯ್ತಾ ಇದ್ರೆ ಏನು ಹೇಳಿ, ಬೆಂಕಿ ಅಲ್ವಾ. ಏನು ಗುರು ಸ್ಲೋ ಮಾಡ್ಬಿಟ್ಟಿದೆ ಎಲ್ಲ ಗಾಡಿಗಳು ಒಂದ್ರಿಂದ ಒಂದೊಂದು ಸ್ಲೋ ಮಾಡ್ಬಿಟ್ವಲೇ ಸ್ವಾಮಿ. ಅಯ್ಯಪ್ಪ, ಅವ್ನ ಬಸ್ಸನ್ ಬೇರೆ ಹಿಂದೆ ಅವನೇ, ಲೆಫ್ಟ್ ಎಳೆಯಂಗಿಲ್ಲ. ಮೈಯೆಲ್ಲ ಕಣ್ಣಾಗಿರ್ಬೇಕು ಅಂತ ಈಗ ತಾನೇ ಹೇಳ್ತಾ ಇದ್ದೆ.
ನೋಡಿ ಹೆಂಗ್ ಸ್ಲೋ ಮಾಡ್ತಾರೆ, ಎಲ್ಲಿ ಬೇಕು ಅಲ್ಲೇ ತಿರ್ಗಿಸ್ತಾರೆ. ಹ್ಮ್.
ಯಾಕೆ ನೀವು ನಿಮ್ಮ ಫ್ರೆಂಡ್ಸ್ಗೆ ಬೈಕ್ ಓಡಿಸುವುದಕ್ಕೆ ಕೊಡಲ್ಲ?
ಎರಡು ವೆಹಿಕಲ್ ಹೋಗ್ತಿರುತ್ತೆ, ನಿನಗೆ ಗೊತ್ತಾದ್ರಲ್ಲಿ ಹೋಗಕ್ಕಾಗಲ್ಲ, ಶೀ ಅಂತ ಹೋಗಿ ಬ್ರೇಕ್ ಹಾಕೋದ್. ಮತ್ತು ಎಷ್ಟು ಫಾಸ್ಟ್ ಆಗಿ ಹೋಗ್ತಾನಂದ್ರೆ ನನಗೆ ಒಂದೊಂದ್ಸಲ ಬೀಜ ಬಾಯಿಗೆ ಬರಲ್ಲ, ಬ್ಯಾಗಲ್ಲಿ ಹಾಕೊಂಡು ಅಡ್ಡಾಡ್ತಿರ್ತೀನಿ.
ಏನೋ ಖುಷಿ ಆಗುತ್ತೆ ಗಾಯ್ಸ್, ಸ್ವಲ್ಪ ಯಾಮಾರಿದ್ರು ಕೊನೆ ಆಗ್ಬಿಡುತ್ತೆ. ಬ್ರೋ ಹೇಳಿ ಹೇಳಿ ಬ್ರೋ, ಕನ್ನಡ ಬರಲ್ವಾ? ಯಾವ ಭಾಷೆ ಬ್ರೋ? ಯಾವ ಭಾಷೆ ಮಾತಾಡ್ತೀರಾ? ಹಿಂದಿ? ಹಾಂ ಹೇಳಿ ಬ್ರೋ. ಬೋಲೆ ಬ್ರೋ,
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಬೋಲ್ಮಿ ಬ್ರೋ. ಅಲ್ಲ ಕ್ಯಾ ಬ್ರೋ, ಕಿಧರ್ ಸೆ ಆಯಾ? ಮಹಾರಾಷ್ಟ್ರ. ಕನ್ನಡ ಸೀಖ್ನಾ ಪಡ್ ಸಕ್ತಾ ಹೈ ಭಯ್ಯ? ಹಾಂ ಸ್ವಲ್ಪ ಸ್ವಲ್ಪ ಓಕೆ ಮಾತಾಡಿ. ಹಾಂ ಬ್ರೋ. ಅವರೇ ಕೈ ಹಿಂಗಂದು ಮಾತಾಡಿಸಿ. ಗುಡ್. ಡಾಕ್ಟ್ರ್ ಅಂತೆ ಡಾಬಸ್ಪೇಟೆಯಲ್ಲಿ. ಡಾಕ್ಟ್ರಾ ಯಾರೋ ಗೊತ್ತಿಲ್ಲ ಗಾಯ್ಸ್. ಕನ್ನಡ ಬರಲ್ವಂತೆ, ಕನ್ನಡ ಕಲೀರಿ ಅಂತ ಹೇಳ್ತಾ ಇದ್ದೀನಿ. ಕನ್ನಡ ಕಲಿತ್ರೆ ಒಳ್ಳೇದಲ್ವಾ? ಇಲ್ಲಿಗೆ ಬಂದಮೇಲೆ ಕನ್ನಡ ಕಲಿಯೋದು ನಮ್ಮ ಧರ್ಮ ಗಾಯ್ಸ್. ಏಕೆಂದರೆ ನಾವು ಒಂದು ಊರಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಅಲ್ಲೇ ಅನ್ನ ತಿಂತಾ ಇದ್ದೀವಿ ಅಂದರೆ ಮಸ್ಟ್ ಆ್ಯಂಡ್ should ಅಲ್ಲೇ ಏನು ಲ್ಯಾಂಗ್ವೇಜ್ ಇದೆ ನಾವು ಅದು ಕಲಿಬೇಕು. ನಮ್ಮ ವ್ಯವಹಾರ ಭಾಷೆನೇ ಅದಾಗಿರುತ್ತೆ. ಎಲ್ಲ ಟೈಮ್ಲೂ ನೀವು ಹಿಂದಿಲೇ ಮಾತಾಡೋಕ್ಕಾಗುತ್ತಾ? ಇಂಗ್ಲೀಷಲ್ಲೇ ಮಾತಾಡೋಕ್ಕಾಗುತ್ತಾ? ಒಂದು ಎಕ್ಸಾಂಪಲ್, ನಾವೇ ಈಗ ಆಂಧ್ರಾಗ ಹೋಗ್ಬಿಟ್ರೆ ಕನ್ನಡ ಮಾತಾಡಿದ್ರೆ ಅಲ್ಲಿ ಅರ್ಥನೇ ಆಗಲ್ಲ ಯಾರಿಗೂ. ಅಲ್ಲಿ ತೆಲುಗು ಕಲಿಬೇಕಾಗುತ್ತೆ. ಆ ಭಾಷೆಗೆ ಆ ಜಾಗಕ್ಕೆ ನಾವು ಕೂಡ ಗೌರವ ಅದಾಗಿರುತ್ತೆ. ಏನಂತೀರಾ?
ಇದು ಇದು ಆಕ್ಚುಲಿ ಚೆನ್ನಾಗಿ.
ಅದನ್ನೇ ಮಾತಾಡಿ ಅಂತ ಹೇಳ್ತಿಲ್ಲ, ನೀವು ಭಾಷೆ ವ್ಯವಹಾರ ಭಾಷೆ ಕಲ್ತ್ರೆ ತುಂಬ ಒಳ್ಳೆಯದು ಅಂತ ಅಷ್ಟೆ. ಎನಿವೇ ಗುಡ್, ಹೋಗೋಣ. ಹೆಂಗೆ ಹಿಂಗೆ ಬೆಂಕಿ ಇಟ್ಬಿಟ್ಟವ್ರೆ. ಹಿಂಗೆ ಇಟ್ಬಿಟ್ಟು ಅವ್ರು ಇದ್ರೆ ಏನೋ ಓಕೆ, ಅವ್ರಿಲ್ಲ ಅಂದರೆ ಆ ಕಡೆ ಒಣಗ್ಬಿಟ್ಟಿದ್ರಿ. ಈಗ ಬೇಸಿಗೆ ಬೇರೆ ಅಲ್ವಾ, ಸುತ್ಕೊಂಡು ಉತ್ಕೊಂಡು ಉತ್ಕೊಂಡು ಹೋಗಿ ತೋಟ ಗೀಟ ಎಲ್ಲ ಸುಟ್ಟೋಗ್ಬಿಡುತ್ತೆ. ಅಲ್ಲಿ ಯಾರಾದರೂ ಒಬ್ಬಿದ್ರೆ ಓಕೆ ಆರಿಸ್ಬೋದು. ಬೆಂಕಿನ ಒಬ್ರಿದ್ರು ಆರ್ಸೋಕ್ಕಾಗಲ್ಲ, ಕೈ ಮೀರಿ ಹೋಗ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ. ಯಾರೋ ಇರದಾಗ ನನ್ನ ಒಳ ಮನಸ್ಸಲ್ಲಿ ಅಣ್ಣ ಇನ್ನೂರೈವತ್ತು. ನೈಟೆಲ್ಲ ಓಪನ್ ಇರುತ್ತಾ ಅಣ್ಣ?
ಹನ್ನೊಂದು ನೈಟ್ ಇರಲ್ಲ, ಒಂದು ಹನ್ನೊಂದುವರೆ.
ಅನ್ನ ಅಣ್ಣ.
ಏನು ಪಾರ್ಸಲ್ ಅದು?
ಅದಾ ಪಾರ್ಸಲ್ ಅಲ್ಲ ಅಣ್ಣ, ಲಗೇಜ್ ಬ್ಯಾಗು.
ಪಾರ್ಸಲ್ ಅಲ್ಲ ಅದು, ಹಂಗೆ ಹೋಗ್ತಲ್ಲ ಇದು. ಏನಾದರೂ ಮಳೆ ಬಂದರೆ
ಮಳೆ ಬಂದರೆ ನೆನೆಯಲ್ಲ, ಬಟ್ಟೆ ಗಿಟ್ಟೆ ಇಕ್ಕೊಂಬೋದು, ಲ್ಯಾಪ್ಟಾಪ್ ಇಕ್ಕೊಂಬೋದು.
ಫುಲ್ ಎಲ್ಲ ಬಂದೋಬಸ್ತ್ ಇರುತ್ತೆ, ಎಷ್ಟೇ ಸ್ಪೀಡಾಗಿ ಹೋದ್ರೆ ಏನು ಬೀಳಲ್ಲ.
ಹ್ಞೂ ಬೀಳಲ್ಲ, ಲಾಕ್ ಆಗಿರುತ್ತೆ. ಹಾಂ ಹ್ಞೂ ವೀಡಿಯೋ ಆಗ್ತೈತೆ, ವೀಡಿಯೋ ಆಗುತ್ತೆ.
ಎಲ್ಲ ಫುಲ್ ವಿಡಿಯೋ ಆಗುತ್ತಲ್ಲ ಅದು? ಹೋಗ್ತಾ ಇರೋದು.
ಊಟ ಆಯ್ತಣ್ಣ?
ಹ್ಞೂ,
ಇಲ್ಲ ಅಣ್ಣ, ಊರಿಗೆ ಹೋಗೇ ಮಾಡಬೇಕು, ಚಿಕ್ಕನಾಯಕನಹಳ್ಳಿ.
ಯಾವ?
ಹ್ಞೂ ಓಕೆ ಅಣ್ಣ, thanks. Finally K B cross toll guys. ಇಲ್ಲಿಂದ K B cross seven kilometres, six and half seven kilometres continuous ಆಗಿ ಒಂದೇ ಸ್ಟ್ರೆಚ್ ಇದೆ ಗೈಸ್. ಬಟ್ ನೈಟ್ ಆಗಿದೆ. ಆ್ಯಕ್ಚುಲಿ ನಾನು ನನ್ನ ಹಿಸ್ಟ್ರಿಲೇ ಇದ್ದೇ ಫಸ್ಟು ನನ್ನ ಬೈಕ್ ಬೈಕಲ್ಲೇ ಇಷ್ಟು ಸ್ಲೋಗಿ ಹೋಗ್ತಿರೋದು. ಎಷ್ಟು ಅವರ್ ತಗೊಂಡಿದ್ದೀನಿ ಗೊತ್ತಾ? ಆಲ್ಮೋಸ್ಟ್ ಅಲ್ಲಿ two and half three hours ತಗೊಂಡಿದ್ದೀನಿ. ಇನ್ನೂ ಹೋಗಿಲ್ಲ ಊರಿಗೆ. ಫುಲ್ಲು ಸ್ಲೋಗೆ, ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಹಾಡು ಕೇಳ್ಕೊಂಡು ಹೋಯ್ತಾ ಇದ್ದೀನಿ. ಅದಕ್ಕೆ ಇಷ್ಟೊತ್ತು ಆಯ್ತಾಯ್ತು ಗೈಸ್. ನೋಡಿ ಗೈಸ್, ನಮ್ಮ ಡಾರ್ಲಿಂಗ್ ಹೆಂಗೆ ಕಾಣಿಸ್ತಿದ್ದಾಳೆ ಅಂತ. ಇದೇ ರಜತಾದ್ರಿಪುರ ಟೋಲ್ ಆ್ಯಕ್ಚುಲಿ, ಇದೇ ಕೆ ಬಿ ಕ್ರಾಸ್ ಟೋಲು. ಇದೇ ಗೈಸ್ ಹೇಳಿದ್ದು ಟಾಪ್ ಬಾಕ್ಸು ಚೆನ್ನಾಗಿ ಫಿಟ್ ಆಗಿದೆ ಅಲ್ಲ, ಕಲ್ಲರು ಗಾಡಿ ಕಲ್ಲರ್ ಎಲ್ಲ. ಹ್ಞೂ ನನ್ನ ಲಗೇಜಿಗೆ ಇಷ್ಟು ಸಾಕಂತ ಅನ್ನಿಸ್ತು. ಅದು ಬಿಟ್ಟರೆ ಇದು ಹೇಳಿದ್ನಲ್ಲ, ಇದೊಂದು ಹಾಕ್ಸಿದ್ದು. ಇನ್ನೇನು ಫಾಗ್ ಲ್ಯಾಂಪ್ ಆ್ಯಕ್ಚುಲಿ ಫಸ್ಟೇ ಇತ್ತು. ಓವರಾಲ್ ಹೇಳ್ಬೇಕಂದ್ರೆ ನಮ್ಮ ಗಾಡಿ ರೆಡಿ ಆಗಿದೆ ಟ್ರಿಪ್ ಗಿಪ್ ಹೊಡಿಯೋಕ್ಕೆ. ಬಟ್ ಎಲ್ಲೂ ಟ್ರಿಪ್ಪೇ ಹೋಗೋಕೆ ಆಯ್ತಾ ಇಲ್ಲ, ಟೈಮೇ ಅಡ್ಜಸ್ಟ್ ಆಗ್ತಿಲ್ಲ. ಆ್ಯಕ್ಚುಲಿ ಇವತ್ತು ಪ್ಲ್ಯಾನ್ ಇತ್ತು, ಬ್ರದರ್ ಕರೆದಿದ್ರು, ಬಟ್ ಊರಿಗೆ ಬರಬೇಕಾಯ್ತು. ನಿಮ್ಗೆ ಹೆಂಗೆ ಕಾಣಿಸ್ತೈತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಗಾಡಿ. ಎಸ್, ಜನ ಗೊತ್ತಿಲ್ಲ ಅನ್ಸುತ್ತೆ, K B cross K B cross ಅಂತಾರೆ. ಅದು Kibbanahalli cross actually, K B cross Kibbanahalli cross ಅಂತ. ಅಲ್ಲಿಂದ ಅದು ಆ್ಯಕ್ಚುಲಿ ಜಂಕ್ಷನ್ನು. ಲೆಫ್ಟಿಗೆ ಹೋದರೆ ಮೈಸೂರು, ನಾವು ರೈಟ್ಗೆ ಹೋಗ್ತೀವಿ ಚಿಕ್ಕನಾಯಕನಹಳ್ಳಿ, ಹೊಸದುರ್ಗ, ದುರ್ಗ, ಚಿತ್ರದುರ್ಗಕ್ಕೆ ಹೋಗುತ್ತೆ. ಸ್ಟ್ರೈಟ್ ಹೋದರೆ ತುಮಕೂರು, ಸಾರಿ ರಿಟರ್ನ್ ಬಂದರೆ ತುಮಕೂರು, ಸ್ಟ್ರೈಟ್ ಹೋದರೆ ತಿಪಟೂರು, ಅರಸೀಕೆರೆ, ಆ ಥರ ಅದೊಂದು ಜಂಕ್ಷನ್ನು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ಗಾಯ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಹೀಗೆ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಅಂಬಾರಿ, ನಮ್ಮ ಬಂಗಾರಿ ಹೆಂಗೆ ಕಾಣ್ತಿದ್ಲು ಅಂತ ಕಾಮೆಂಟ್ ಮಾಡಿ ತಿಳಿಸಿ. Take care guys, bye bye.